ಆಪರೇಷನ್ ಸಿಂಧೂರ್‌ನಿಂದ ಪಾಕಿಸ್ತಾನಕ್ಕೆ ಭಾರತ ಹೇಳಿದ್ದಕ್ಕಿಂತ ಹೆಚ್ಚು ಹಾನಿ. ಇಪ್ಪತ್ತು ಅಲ್ಲ ಇಪ್ಪತ್ತೆಂಟು ಸ್ಥಳದ ಮೇಲೆ ಭಾರತದ ಭೀಕರ ದಾಳಿ. ತಾನೇ ಸತ್ಯ ಒಪ್ಪಿಕೊಂಡ ಪಾಕ್. ಪಾಕಿಸ್ತಾನದ ಅಧಿಕೃತ ದಾಖಲೆಯಲ್ಲಿ ನಷ್ಟದ ಕುರಿತು ಮಾಹಿತಿ ಬಹಿರಂಗ. ಭಾರತದ ಆಪರೇಷನ್ ಸಿಂಧೂರ್ನ ಯಶಸ್ಸನ್ನ ಜಗತ್ತಿನ ವಿವಿಧ ದೇಶಗಳು ಪ್ರಶಂಸಿಸಿದವು. ಈ ಸಮಯದಲ್ಲಿ ಭಾರತೀಯ ಸೇನೆಯು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅನೇಕ ಭಯೋತ್ಪಾದಕ ಅಡಗುತಾಣಗಳನ್ನು ನಾಶಪಡಿಸಿತು. ಈಗ ಆಪರೇಷನ್ ಸಿಂಧೂರ್ಗೆ ಸಂಬಂಧಿಸಿದಂತೆ ಮತ್ತೊಂದು ಸ್ಫೋಟಕ ಮಾಹಿತಿ ಬಹಿರಂಗಗೊಂಡಿದೆ. ಅದೇನೆಂದರೆ, ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತೀಯ ಸೇನೆ ಹೇಳಿದ್ದಕ್ಕಿಂತ ಹೆಚ್ಚಿನ ಹಾನಿಯನ್ನು ಪಾಕಿಸ್ತಾನ ಅನುಭವಿಸಿದೆ ಎಂದು ಸ್ವತಃ ಪಾಕಿಸ್ತಾನವೇ ಒಪ್ಪಿಕೊಂಡಿದೆ. ಆಪರೇಷನ್ ಸಿಂಧೂರ್ ಬಗ್ಗೆ ಪಾಕಿಸ್ತಾನ ಹಲವು ಬಾರಿ ಸುಳ್ಳು ಹೇಳಿದೆ. ಆದರೆ ಅದರ ದಾಖಲೆಯು ತನ್ನ ಸುಳ್ಳುಗಳನ್ನು ಬಹಿರಂಗಪಡಿಸಿದೆ. ಭಾರತವು ಒಳಗಿನಿಂದಲೇ ಪ್ರತೀಕಾರ ತೀರಿಸಿಕೊಂಡಿದೆ ಎಂದು ಪಾಕಿಸ್ತಾನದ ದಾಖಲೆಯು ಬಹಿರಂಗಪಡಿಸಿದೆ. ಪಾಕಿಸ್ತಾನದ ಇಪ್ಪತ್ತು ಅಲ್ಲ ಇಪ್ಪತ್ತೆಂಟು ಸ್ಥಳಗಳ ಮೇಲೆ ಭಾರತ ದಾಳಿ ಮಾಡಿತ್ತು ಎಂದು ಪಾಕ್ ಒಪ್ಪಿಕೊಂಡಿದೆ. ಪಾಕಿಸ್ತಾನದ ಆಪರೇಷನ್ ಬನ್ಯನ್ ಉನ್ ಮಾರ್ಸೂಸ್ ಅನ್ನು ವಿವರಿಸುವ ದಾಖಲೆಯಲ್ಲಿ ಭಾರತವು ಸಾರ್ವಜನಿಕವಾಗಿ ದೃಢೀಕರಿಸಿದ ಸ್ಥಳಗಳನ್ನು ಮೀರಿ ಏಳು ಹೆಚ್ಚುವರಿ ಸ್ಥಳಗಳನ್ನು ಹೊಡೆದಿದೆ ಎಂದು ಬಹಿರಂಗಪಡಿಸಲಾಗಿದೆ. ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ಕಳೆದ ತಿಂಗಳು ನಡೆದ ವಾಯುದಾಳಿ ನಂತರ ಭಾರತೀಯ ವಾಯುಪಡೆ ಮತ್ತು ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರು ಪತ್ರಿಕಾಗೋಷ್ಠಿಯಲ್ಲಿ ಹಂಚಿಕೊಂಡ ಅಂಕಿಅಂಶಗಳಿಗಿಂತ ಇದು ತುಂಬಾ ಹೆಚ್ಚಾಗಿದೆ.